ಸರ್ ನಮಸ್ಕಾರ, ಅದು ಗಾಡಿ ಫೋಟೋಸ್ ಎಲ್ಲ ವಾಟ್ಸಪ್ ಮಾಡಲ್ಲ, ಗಾಡಿ ಹೆಸರೇನು?
ಹ್ಞೂ ನಮಸ್ಕಾರ ಸರ್, ಅದು ಅದು ಇದು ರೀ, ಗಾಡಿ ಹೆಸರು Ashok Leyland Dost L S.
Sir model ಎಷ್ಟು?
ಮಾಡಲ್ ಹದಿನೆಂಟು.
ಸರ್ ಎಷ್ಟನೇ ಓನರ್ ಗಾಡಿ?
ಸರ್, ಅದು ನಾನು ಇವಾಗಿರೋ ತರ್ಡ್ ಓನರು.
ಸರ್ ಎಷ್ಟು ಕಿಲೋಮೀಟರ್ ರನ್ ಆಗಿದೆ?
ಒಂದು ಲಕ್ಷದ ಎಪ್ಪತ್ತು ಸಾವಿರ ರನ್ನಿಂಗ್ ಆಗಿದೆ.
ಸರ್ ಟೈರೆಲ್ಲ ಎಸ್ಪೈರ್ಡ್ ಇದಾವೆ?
ಟೈರ್ ಎಲ್ಲ ನೈಂಟಿ ಪರ್ಸೆಂಟ್ ಇದೆ ಸರ್.
ಸರ್ ಗಾಡಿ ಕಂಡೀಷನ್ ಹೆಂಗಿದೆ?
ಗಾಡಿ ಕಂಡೀಷನ್ ಹೇಳೋ ಮಾತೇ ಇಲ್ಲ ಸರ್, ಗುಡ್ ಕಂಡೀಷನ್ ಐತಿ.
ಸರ್ ಗಾಡಿ ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ಗಾಡಿ ಡಾಕ್ಯುಮೆಂಟ್ಸ್ ಎಲ್ಲ ಎಲ್ಲ ಆಲ್ ರನ್ನಿಂಗ್ ಇದೆ ಸರ್. ಇವಾಗ ರನ್ನಿಂಗ್ ಇದೆ. ಒಂದು ಏಳನೇ ತಾರೀಕು ಇನ್ಸೂರೆನ್ಸ್ ಮುಗಿಯುತ್ತೆ. ಪಾರ್ಟಿ ಬಂದರೆ ಅವರು ಹಾಕೊಂತೀನಿ ಅಂದರೆ ಅವ್ರು ಹಾಕೊಳ್ಳಿ, ಇಲ್ಲ ನಾವು ಹಾಕ್ಕೊಡ್ತೀವಿ.
ಸರ್ ಲೋನ್ ಇದೆ ಗಾಡಿ ಮೇಲೆ?
ಪಾರ್ಟಿ ಬಂದು ಲೋನ್ ಇದೆ ಸರ್, ಲೋನ್ ಇದೆ ಲೋನ್ ಇದೆ ಸರ್.
ಸರ್ ಕ್ಲಿಯರ್ ಮಾಡ್ತಾರೆ, ಕಟಿಂಗ್ ಕೊಡ್ತಾರಾ?
ಸರ್ ಕಂಟಿನ್ಯೂ ಕೊಡಲ್ಲ, ಕಸ್ಟಮರ್ ಬಂದು ಅಮೌಂಟ್ ಕೊಟ್ಟರೆ ಕ್ಲಿಯರ್ ಮಾಡಿ ಕೊಟ್ಬಿಡ್ತೀವಿ.
ಸರ್ ಗಾಡಿ ವರ್ಜನ್ ಪೇಟ ರೀಪೇಂಟ್ ಆಗಿದೆಯಾ?
Sir original paint, repaint ಅಂತ ಹಾಕೋದೇನು ಏನಿಲ್ಲ ಸರ್, ಏನಿಲ್ಲ ಸರ್.
sir ಗಾಡಿ ಎಲ್ಲ ತಗಲಿಬಿಟ್ಟು ಡೆಂಟು ಕ್ರಾಚ್ ಏನಾರು ಆಗಿದೆಯಾ? ಎಲ್ಲಿ ಲೊಕೇಶನ್ ಗಾಡಿ ಇರೋದು?
ಸರ್ ಕೊಪ್ಪಳ ಡಿಸ್ಟಿಕ್ಕು, ಯಲಬುರ್ಗಾ ತಾಲೂಕು, ಮುರುಡಿ ಗ್ರಾಮ.
ಸರ್ ನೀವು ಓನರ್ ಡೀಲರ್ ಮಾತಾಡೋದು?
ಸರ್ ನಾವು ಓನರು.
ಸರ್ ಅದು ಹೆಸರು ಗಾಡಿ ನೀವೇ ಮಾಡಿಸ್ಕೊಡ್ತಾರೆ, ಗಾಡಿ ತೊಗೊಂಡ್ರೆ ಮಾಡಿಸ್ಕೋಬೇಕಾ?
ಎಲ್ಲ ಅವರೇ ಮಾಡಿಸ್ಕೋಬೇಕು ಸರ್, ನಾವು ಮಾಡ್ಸಲ್ಲ.
ಸರ್ ಏನು ಕೋಟ್ ಮಾಡ್ತಾರೆ ಗಾಡಿ ರೇಟು?
ಸರ್ ಗಾಡಿ ರೇಟ್ ಆರು ಇಪ್ಪತ್ತು ಹೇಳ್ತಾ ಇದ್ದೀವಿ.
ಸರ್ ಏನೋ ಫೈನಲ್ ಅಂದ್ರೆ ಲೇಟ್ ಆಗ್ಬೋದು?
ಫೈನಲ್ ಅಂದರೆ ಗಾಡಿ ನೋಡ್ಕೊಂಬಿಟ್ಟು ಗಾಡಿ ನೋಡ್ಕೊಂಡ್ರೆ ಬಂದು ಮಾತಾಡ್ತೀವಿ sir.
ಹ್ಞೂ Okay sir, video submit ಮಾಡ್ತೀವಿ. N B N Kannada YouTube channel ಬಂದ ಗಾಡಿಯನ್ನು ತಗೊಂಡ್ರೆ ಸ್ವಲ್ಪ ಆದಷ್ಟು ನೆಗೋಷಿಯೇಟ್ ಮಾಡಿಕೊಡ್ರಿ.
ಹಾಂ sir. ಓಕೆ ಸರ್, ಬರಲಿ sir, ಮಾಡಿಕೊಡ್ತೀವಿ.
Okay okay thank you sir. Sir ಇದು First ಯೂಟ್ಯೂಬಲ್ಲಿ ಪೋಸ್ಟ್ ಆಗುತ್ತೆ.
Okay sir.
ನಮ್ಮದು ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ಲೈಕನ್ ಆನ್ ಮಾಡಿಕೊಳ್ಳ್ರಿ, ನಿಮ್ಗೆ ನೋಟಿಫಿಕೇಶನ್ ಬರುತ್ತೆ ನಾವು ವಿಡಿಯೋ ಹಾಕಿದ ತಕ್ಷಣ.
Okay sir.
Okay, thank you sir.
ನಮಸ್ಕಾರ ಕರ್ನಾಟಕ. ತುಂಬಾ ಜನ ನಮಗೆ ಫೋನ್ ಮಾಡಿಬಿಟ್ಟು ಸರ್ ನಮ್ಮ ಗಾಡಿ ಸೇಲ್ಗಿದೆ, ಮನೆ ಸೇಲ್ಗಿದೆ, ಪ್ರಾಪರ್ಟಿ ಸೇಲ್ ಮಾಡ್ಕೊಡ್ಬೇಕು, ಹಾಗೆ ಪ್ರಮೋಷನ್ ವಿಡಿಯೋ ಮಾಡ್ಕೊಡ್ಬೇಕು ಅಂತ ತುಂಬಾ ಜನ ಫೋನ್ ಮಾಡಿ ಕೇಳ್ತೀರಾ. ಆ ರೀತಿ ಫೋನ್ ಮಾಡಿ ಕೇಳೋ ಅವಶ್ಯಕತೆ ಇಲ್ಲ. ನೀವೇ ಡೈರೆಕ್ಟ್ ಆಗಿ ನಮ್ಮ ಒಂದು WhatsApp number eight one five triple zero four triple one ಈ ನಂಬರ್ಗೆ ಅದರ ಫೋಟೋಸ್ ಹಾಗೆ ಡೀಟೇಲ್ಸ್ ಅನ್ನು ವಾಟ್ಸ್ಆಪ್ ಮಾಡಿದ್ರೆ ನಾವೇ ನಿಮಗೆ ವಾಪಸ್ ಫೋನ್ ಮಾಡಿಬಿಟ್ಟು ಸಂಪೂರ್ಣ ಮಾಹಿತಿ ತಿಳ್ಕೊಂಡ್ಬಿಟ್ಟು ನಮ್ಮ ಒಂದು N B N Kannada YouTube channel ಮುಖಾಂತರ ಹಾಗೆ ಇನ್ಸ್ಟಾಗ್ರಾಮ್ ಪೇಜ್ ಮುಖಾಂತರ ವೀಕ್ಷಕರಿಗೆ ನೇರವಾಗಿ ತಲುಪಿಸುತ್ತೀವಿ. ಹಾಗೆ ನಮ್ಮ ಒಂದು ಯೂಟ್ಯೂಬ್ ಚಾನಲ್ ಅಲ್ಲಿ ಹಾಗೆ ಇನ್ಸ್ಟಾಗ್ರಾಮ್ ಪೇಜ್ ಅಲ್ಲಿ ನೀವು ಯಾವುದೇ ಒಂದು ವ್ಯವಹಾರ ಮಾಡಿದ್ರೆ ಮುಂಚಿತವಾಗಿ ಗೂಗಲ್ ಪೇ, ಫೋನ್ ಪೇ ಮುಖಾಂತರ ಅಮೌಂಟ್ ಪೇ ಮಾಡಕ್ಕೆ ಹೋಗಬೇಡಿ. ನೀವು ಯಾವುದೇ ಒಂದು ವ್ಯವಹಾರ ಮಾಡಿದ್ರೆ ಅದಕ್ಕೆ ಸಂಪೂರ್ಣ ಜವಾಬ್ದಾರಿ ನೀವಾಗಿರ್ತೀರಾ, ಎಚ್ಚರಿಕೆ. ಇದೇ ತರ ವಿಡಿಯೋಸ್ಗಾಗಿ ನಮ್ಮ ಯೂಟ್ಯೂಬ್ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರೋ ಬೆಲ್ ಐಕಾನ್ ಆನ್ ಮಾಡಿಕೊಳ್ಳಿ, ಹಾಗೆ ಈ ನಮ್ಮ ಇನ್ಸ್ಟಾಗ್ರಾಮ್ ಪೇಜ್ ಅನ್ನು ಫಾಲೋ ಮಾಡಿ. ಈ ವಿಡಿಯೋ ನಿಮ್ಮ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ. ನಮಸ್ಕಾರ, ಧನ್ಯವಾದಗಳು.